ಅನ್ನೋದೊಂದು ಆಸೆನ ನೆರವೇರಿಸಂತ ಶ್ರೀಯುತ ನಂಜಪ್ಪ ಅವರೇ, ನಮ್ಮ ಪ್ರಕಾಶ್ ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ಅದಕ್ಕಿಂತ ಮುಖ್ಯವಾಗಿ ಇಲ್ಲೆಲ್ಲ ಬಂದಿರುವಂತ ನಮ್ಮ ಬಂಧುಗಳೇ ಹಾಗೂ ನಮ್ಮ ಮಡಿವಾಳ, ನಾವು ಜಾಸ್ತಿ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲ ನಮ್ಮ ಸಮುದಾಯದವ್ರಿಗೆ ಎಲ್ಲ ಗೊತ್ತಿರೋಂತ ವಿಚಾರಗಳೇ. ಈ ಗೊತ್ತಿರೋಂತ ವಿಚಾರಗಳನ್ನ ನಾವು ಮತ್ತೆ ಮತ್ತೆ ಕೆತ್ಕುವಂಥದ್ದು, ಹೇಳುವಂಥದ್ದು ಯಾವುದೇ ತರ ಇಲ್ಲ. ಏನ್ ಇವತ್ತಿನ ಕಾರ್ಯಕ್ರಮ ನಮಗೆ ಬೆಂಗಳೂರಂತ ಒಂದು ದೊಡ್ಡ ನಗರಕ್ಕೆ ಒಬ್ಬ ಅಧ್ಯಕ್ಷನಾಗಿ ನನಗೊಂದು ಆಯ್ಕೆ ಮಾಡಿದ್ದಾರೆ ಈ ಒಂದು ರಾಜ್ಯ ಸಂಘದ ವತಿಯಿಂದ. ಅದಕ್ಕೆ ನಾನೊಂದು ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಬಂಧುಗಳೇ, ಯಾವುದೇ ಒಂದು ಸಂಘ ಸಂಘಟನೆ ಯಾವುದೇ ಒಂದು ಪೋಸ್ಟ್ ಆಗ್ಲಿ ತಗೋಬೇಕು ಅಂದ್ರೆ ಅದಕ್ಕೆ ನಮ್ ಸಾಹೇಬ್ರು ಹೇಳ್ತಾ ಇರ್ತಾರೆ, ಸೋಮಣ್ಣವರು, ಒಂದು ನಿನಗೆ ಅರ್ಹತೆ ಇದ್ರೆ ಅವಕಾಶ ತಾನಾಗೆ ಹುಡ್ಕೊಂಡ್ ಬರ್ತದೆ ಅಂತ. ಸೊ ಅರ್ಹತೆ ಇರೋದಕ್ಕೋಸ್ಕರ ಅವಕಾಶ ಪ್ರತಿಯೊಬ್ಬರಿಗೂ ಹುಡ್ಕೊಂಡ್ ಬರುತ್ತೆ. ಅದು ಸಂಘಟನೆ ಆಗಿರ್ಬೋದು, ವಿದ್ಯೆ ಆಗ್ಬೋದು, ಒಂದು ಯಾವುದೇ ತರ ಹುದ್ದೆ ಆಗ್ಬೋದು. ಯಾವುದೇ ಒಂದು ಗಳಿಸ್ಕೋಬೇಕು ಅಂತ ಅಂದ್ರೆ ನಾವು ಫಸ್ಟ್ ಅರ್ಹತೆಯನ್ನ ಸಂಪಾದನೆ ಮಾಡ್ಬೇಕು. ಈ ಅರ್ಹತೆ ಇದ್ರೆ ಮಾತ್ರನೇ ನಾವು ಅವಕಾಶಗಳು ತಾನಾಗೆ ಹುಡ್ಕೊಂಡ್ ಬರ್ತದೆ. ಸೊ ಹಾಗಾಗಿ ನನ್ಗೊಂದು ಏನು ನಂಬಿಕೆಯಿಂದ ಇದೊಂದು ಅವಕಾಶನ ರಾಜ್ಯ ಸಂಘದವ್ರು ನನ್ಗೆ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ತರ ಒಂದು ನಾನೇ ಆಗ್ಲಿ, ನಮ್ಮ ಶೇಖರ್ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರೇ ಆಗ್ಲಿ, ಈ ಒಂದು ಹೊಸದಾಗಿ ಏನೋ ಸಂಘಟನೆನ ಏನೋ ಒಂದು ಕಮಿಟಿನ ಮಾಡ್ತಾ ಇದೀವಿ. ನಾವೆಲ್ಲರೂ ಏನು ಅಂದ್ರೆ ರಾಜ್ಯ ಸಂಘದ ಅಡಿಯಲ್ಲಿ ಏನು ಅದ್ರದ್ದು ಏನೋ ಒಂದು ಉದ್ದೇಶ ಇರುತ್ತೆ, ಏನ್ ಧ್ಯೇಯೋದ್ದೇಶ ಇರುತ್ತೆ, ಯಾವ್ದಕ್ಕೂ ಒಂದು ಚ್ಯುತಿ ಬರ್ದಿರೋ ರೀತಿಲಿ ನಾವೆಲ್ಲರೂ ನಡ್ಕೊಂಡು ಹೋಗ್ಬೇಕು. ಸೊ ಏನಕ್ಕೆ ಈ ತರದೊಂದು ವಿಚಾರ ಹೇಳ್ತಾ ಇದೀನಿ ಅಂದ್ರೆ, ಜನಾಂಗ ಬಹಳ ಹಿಂದುಳಿದಿದೆ. ಹಿಂದುಳಿದಿರೋ ಜನಾಂಗದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಹೊಸೊಬ್ರುಗಳನ್ನ ನಾವು ಈಚೆ ತರಬೇಕು. ಎಷ್ಟೋ ಜನ ಈಗ ನಾವೀಗ ಕಮಿಟಿ ಮಾಡ್ಬೇಕು ಅಂದ್ರೆ ನಮ್ಮಲ್ಲೇ ಕಮಿಟಿಲಿ ಒಂದು 200-300 ಜನ ನಮ್ಮ ಜಾಗೃತಿ ವೇದಿಕೆಯಲ್ಲೇ ಇದೀವಿ. ಮಹಿಳಾ ಸಂಘ ಇದಾವೆ, ನಮ್ಮ ಯುವಕರುಗಳಿದ್ದಾರೆ, ನಮ್ಮ ಸಂಘಟನೆ ಇದೆ. ಆದ್ರೆ ಇಷ್ಟು ಸಂಘಟನೆಯಲ್ಲಿ ನಮ್ದೇನ್ 300 ಜನ ಸಂಘಟನೆ ಇದೀವಿ, ಇದ್ರಲ್ಲಿ ನಾವೊಬ್ರು ನಮ್ ಸಂಘಟನೆ ತಗೊಂಡಿಲ್ಲ. ನಾನೇ ಆಗಿರ್ಬೋದು, ಶೇಖರೇ ಆಗಿರ್ಬೋದು. ಶೇಖರ್ ಅವ್ರದ್ದೊಂದು ಚಾಮರಾಜಪೇಟೆಯಲ್ಲಿ ಸಂಘಟನೆ ಇದೆ. ಆ ಜಾಗದಲ್ಲೂ ಅಷ್ಟೇ ಒಬ್ರು ನಾವು ತಗೊಂಡಿಲ್ಲ. ಏನಕ್ಕೆ ತಗೊಂಡಿಲ್ಲ ಅಂದ್ರೆ ಉದ್ದೇಶ ಹೊಸೊಬ್ರಿಗೆ ನಾವು ದಾರಿ ಮಾಡ್ಕೊಡ್ಬೇಕು. ನಾವು ತಗೊಂಡಿಲ್ಲ ಅನ್ನೋದಕ್ಕಿಂತ ನಮ್ಮ ಹಳೆ ಸಂಘದಲ್ಲಿ ಇದ್ರಲ್ಲ ನಮ್ಮ ಯುವಕರು, ನಮ್ಮ ಮಿತ್ರರು, ನಮ್ಮೆಲ್ಲರೂ ಮಹಿಳಾ ಸಂಘದವರಾಗಿರ್ಬೋದು, ಎಲ್ಲಾರು ಯಾರು ಅಷ್ಟೇ ನಮ್ಗೆಲ್ಲೂ ಒಂದು ಕಿಂಚುತ್ತು ಅಣ್ಣ ನಮ್ಮನ್ ತಗೊಳ್ಳಿ ಸರ್, ನಮ್ಮನ್ ತಗೊಳ್ಳಿ, ನಮ್ ಕಡೆಯವ್ರನ್ನ ತಗೊಳ್ಳಿ, ಯಾರು ಒಂದು ದಿನನೂ ಮುಖ ಮುಚ್ಕೊಂಡ್ ಕುತ್ಕೊಂಡಿಲ್ಲ. ನೋಡಿ, ಇವರೆಲ್ಲ ನಮ್ ಸಂಘಟನೆ ಇದೆ ಇದಾರೆ. ಅದು ಒಂದು ಬ್ರಾಡ್ ಮೈಂಡ್ ಇರ್ಬೇಕು. ಅಂದ್ರೆ ನಾವು ಬೆಳಿಬೇಕು, ನಮ್ ಜೊತೆಲಿರೋರು ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇರ್ಬೇಕು. ಆಗ ಸಂಘಟನೆ ಆಗ್ಲಿ, ಸಂಘ ಆಗ್ಲಿ, ಪ್ರತಿಯೊಂದು ಬೆಳೆಯುತ್ತೆ. ಸೊ ಹಾಗಾಗಿ ನಾವ್ ಏನೇ ಮಾಡ್ಬೇಕು ಅಂದ್ರು ಒಂದು ಪೋಸ್ಟ್ ಅಂತ ತಗೊಂಡಾಗ, ಒಂದು ಹುದ್ದೆ ಅಂತ ತಗೊಂಡಾಗ, ಈಗ ಒಂದು 25 ಜನದ ನಮ್ದು ಸಮಿತಿ ಮಾಡಿದೀವಿ. ಈಗ ಈ ಸಮಿತಿ ಮಾಡಿದಾಗ ನಾವೊಂದು ಪೋಸ್ಟ್ ಕೊಟ್ಟಾಗ ಆ ಪೋಸ್ಟ್ಗೆ ನಾವು ಬೆಲೆ ಕೊಡ್ಬೇಕು. ಏನು ಸುಮ್ಮನೆ ಕೊಟ್ಟಿಲ್ಲ ಅದು, ನೀವು ಕೆಲಸ ಮಾಡ್ತೀರಾ, ನಿಮ್ಗೆ ಅರ್ಹತೆ ಇದೆ ಅನ್ನೋ ಉದ್ದೇಶಕ್ಕೆ ಇದೊಂದು ಪೋಸ್ಟ್ ನ ಕೊಟ್ಟಿದ್ದಾರೆ. ಪೋಸ್ಟ್ ಅಧ್ಯಕ್ಷ ಆಗ್ಲಿ, ಉಪಾಧ್ಯಕ್ಷ ಆಗ್ಲಿ, ಕಾರ್ಯದರ್ಶಿ ಆಗ್ಲಿ, ಮತ್ತೊಂದಾಗ್ಲಿ, ಇದೆಲ್ಲ ಒಂದು ನಾಮಕಾವಸ್ಥೆ ಅಷ್ಟೇ. ಆದ್ರೆ ಅಲ್ಟಿಮೇಟ್ ಆಗಿ ನಾವೆಲ್ಲ ಮಾಡ್ಬೇಕಾಗಿರೋದು ಜನಾಂಗಕ್ಕೆ ನಮ್ ಕೈಯಿಂದ ಏನ್ ಒಳ್ಳೇದಾಗುತ್ತೆ, ಅದು ಯಾವ್ದೇ ತರ ರಾಜಕಾರಣಿಗಳನ್ನ ಯೂಸ್ ಮಾಡ್ಕೋತಿರೋ, ಮತ್ತೊಂದು ಮಾಡ್ಕೋತಿರೋ, ನಾವ್ ಏನ್ ಮಾಡ್ತೀವೋ, ಆದ್ರೆ ಕೊಲೆ, ದೊರಡೆ, ಸುಲಿಗೆ ಇದನ್ ಮಾಡೋದ್ ಬೇಡ. ಇನ್ನೊಂದ್ ಕಡೆ ಹೋಗಿ ರೋಲ್ ಕಾಲ್ ಮಾಡೋದ್ ಬೇಡ. ಜನಾಂಗದ ಹೆಸರು ಹೇಳ್ಬಿಟ್ಟು ಒಂದ್ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ನಾವ್ ಇಂಥ ಜನಾಂಗದವ್ರು, ನಾವ್ ಹಿಂಗೆ ಅನ್ಬಿಟ್ಟು ಎಲ್ಲಾ ಕಡೆ ರೋಲ್ ಕಾಲ್, ಈ ರೋಲ್ ಕಾಲ್ ವ್ಯವಸ್ಥೆಗಳೆಲ್ಲ ನಮ್ ಕಣ್ಣೆದುರುಗಡೆ ನಾವು ಈ ಮುಂಚೆ ನೋಡಿದೀವಿ. ಇದನ್ನೆಲ್ಲ ಸರಿಪಡಿಸ್ಕೊಂಡು ನಾವೆಲ್ಲಾರನ್ನೂ ಬದಿಗಟ್ಟಿ ಏನು ಈ 2025ರಲ್ಲಿ ಏನು ಬೆಂಗಳೂರು ನಮ್ ಜಿಲ್ಲಾ ಸಂಘ ಆಗಿದೆ, ಇದನ್ನ ರಾಜ್ಯ ಸಂಘ ಕೊಟ್ಟಿರುವಂತ ಸಲಹೆ ಮೇರೆಗೆ ನಾವೊಂದು ಒಳ್ಳೆ ಹೆಸರು ತರೋಣ ಅಂತ ಒಂದ್ ಹೇಳ್ತೀನಿ. ಮತ್ತೊಂದು ನಂಜಪ್ಪ ಅವ್ರ ಬಗ್ಗೆ ನಾವು ಮಾತಾಡಕ್ ಏನಿಲ್ಲ. ಯಾಕಂದ್ರೆ ಈ ತಲೆಮಾರು ನಾಯಕರು ಅಂತ ಯಾರು ನಾವು ಉಳ್ಕೊಂಡಿದ್ರೆ ಅದ್ರಲ್ಲಿ ಅವರು ಒಬ್ರು. ಯಾಕಂದ್ರೆ ಈಗ ಒಂದು 10 ವರ್ಷ 15 ವರ್ಷದಿಂದ ಸಂಘದಲ್ಲಿ ಪಾಪ ಅವ್ರು ಓಡಾಡ್ತಾ ಇದ್ರೆ ನಮ್ಗೆ ಅಯ್ಯೋ ಅನ್ಸುತ್ತೆ. ನಾನೊಂದು 6 ತಿಂಗಳು ಮುಂಚೆ ಒಂದು ಮದ್ವೆ ಒಂದು ಕಾರ್ಯಕ್ರಮ ಅಂತ ಮಾಡಿದೆ. ಒಂದು ಫ್ರೀ ಆಗಿ ಮದುವೆ ಮಾಡ್ಬೇಕು, ಒಂದು 200 ಜನ, ಒಂದು 100 ಜನಕ್ಕೋ 10 ಜನಕ್ಕೋ ಅಂತ. ನೀವು ಬಿಲೀವ್ ಮಾಡಲ್ಲ, ಇಡೀ ರಾಜ್ಯ ಸುತ್ತದ ನಾವು ನಂಜಪ್ಪ ಅವರು, ಪ್ರಕಾಶ್ ಅವರು, ರಾಜ್ಯ ಸಂಘದವ್ರು ಎಲ್ಲಾರು ಒಂದು ಜೋಡಿ ಬರ್ಲಿಲ್ಲ. ಫ್ರೀಯಾಗಿ ತಾಳಿ ಕೊಡ್ತೀವಿ ಅಂದೋ, ಫ್ರೀಯಾಗಿ ಕಾಲ್ ಚೈನ್ ಕೊಡ್ತೀವಿ ಅಂದೋ, ಫ್ರೀಯಾಗಿ ಮದುವೆ ಮಾಡಿಸ್ತೀವಿ ಅಂದೋ, ನೀವು 100 ಜನ ಕರ್ಕೊಂಡ್ ಬರ್ತಾರೆ. ಆದ್ರೆ ಆ ವಿಘ್ನ ಆಯ್ತು ಅಂತ ನಾವ್ ಯಾರು ಮನೇಲಿ ಕೈ ಕಟ್ಕೊಂಡ್ ಕುತ್ಕೊಂಡಿಲ್ಲ. ಸಂಘಟನೆ ಜವಾಬ್ದಾರಿ ಕೊಟ್ರು, ಸಂಘಟನೆ ಮಾಡ್ಲೇಬೇಕು. ಸಂಘದಲ್ಲಿ ಜಾತಿಗೋಸ್ಕರ ನಾವೇನ್ ಮಾಡ್ಬೇಕು, ಬೇರೆ ಜಾತಿಗಳನ್ನ ಓಲೈಸ್ಕೊಂಡು ಎಲ್ಲಾ ನಮ್ಮ ದೊಡ್ಡ ದೊಡ್ಡ ಸಮುದಾಯ ನಮ್ ಸುತ್ತಮುತ್ತ ಇರ್ತಾರೆ, ಆ ಎಲ್ಲಾ ಸಮುದಾಯದವ್ರನ್ನ ಜೊತೆಗೂಡಿ ಅಂತವ್ರೆಲ್ಲಾರ್ಗು ಸಪೋರ್ಟ್ ತಗೊಂಡು, ಎಲ್ಲಾ ಸ್ನೇಹಿತರ ಸಪೋರ್ಟ್ ತಗೊಂಡು ಜನಾಂಗದಲ್ಲಿ ಏನ್ ಒಳ್ಳೇದ್ ಮಾಡಕ್ಕಾಗುತ್ತೋ ಅವ್ರನ್ನೂ ಇಟ್ಕೊಳ್ಳೋಣ. ಯಾಕಂದ್ರೆ ನಮ್ ಜನಾಂಗದಲ್ಲಿ ನಾವೆಲ್ಲ ಹೋಗಿ ಡೈರೆಕ್ಟ್ ಆಗಿ ವಿಧಾನಸೌಧದಲ್ಲೋ ಕಾರ್ಪೊರೇಷನ್ ಅಲ್ಲೋ ಹೋಗಿ ತೊಡೆ ತೊಟ್ಟಿ ಟೇಬಲ್ ತಟ್ಟಿ ಯಾರು ಕೇಳುವಂತ ಸ್ಥಿತಿಲಿ ಇಲ್ಲ. ಇವತ್ತು ನಮ್ ನಮ್ ಕಾಲ್ಗಳನ್ನ ನಾವುಗಳೇ ಎಳ್ಕೊತಾ ಇದೀವಿ. ಸೊ ಹಾಗಾಗಿ ಬೇರೆ ಸಮುದಾಯದಲ್ಲಿ ಯಾರು ದೊಡ್ಡ ಮಟ್ಟದಲ್ಲಿದಾರೋ ಅಂತ ದೊಡ್ಡ ದೊಡ್ಡ ನಾಯಕರುಗಳನ್ನ ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ಏನು ನಮ್ಗೆ ಕಿಂಚಿತ್ ಒಳ್ಳೇದ್ ಮಾಡಕ್ಕಾಗುತ್ತೋ ಆ ಒಳ್ಳೇದ್ನ ಮಾಡೋಂತ ನಾವೆಲ್ಲ ಪ್ರಯತ್ನ ಪಡೋಣ. ಹೆಚ್ಚಿಗೆ ಮಾತಾಡಿದ್ರೆ ಯಾರು ಬೇಜಾರ್ ಮಾಡ್ಕೋಬೇಡಿ, ಯಾಕಂದ್ರೆ ಜವಾಬ್ದಾರಿ ದೊಡ್ಡದಿದ್ದಾಗ ಮಾತು ದೊಡ್ಡದಾಗಿ ಬರ್ತಾ ಇರ್ತದೆ. ಅದನ್ನ ಯಾವ್ದೇ ತರ ಅನ್ಯತಾ ಭಾವಿಸ್ಕೋಬೇಡಿ ಅಂತ ಈ ಮೂಲಕ ಕೇಳ್ಕೊಂಡು ಎಲ್ಲಾರ್ಗು ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.
ಏನು ಜಾಗೃತಿ ವೇದಿಕೆಯಿಂದ ಅಭಿನಂದನಾ ಸಮಾರಂಭ ಮಾಡ್ತಾ ಇದ್ದಾರೆ. ನನಗೆ ಏಕೆ ಅಂತಂದ್ರೆ, ನಾವು ಈ ಮಡಿವಾಳ ಸಮಾಜದಲ್ಲಿ ಕಟ್ಟ ಕಡೆ ಮಡಿವಾಳರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಹಗಲು ರಾತ್ರಿ ದುಡಿತಾ ಹೋರಾಟ ಮಾಡಿಕೊಂಡು ಮತ್ತೆ ಸಂಘಟನೆ ಮಾಡಿಕೊಂಡು ಬರ್ತಾನೆ ಇದ್ದೀವಿ. ಹಂಗಾಗಿ ಇದು ನಮ್ಗೆ ದೈವ ಬಲದಿಂದ ಒಲ್ದಿದೆ ಹೊರತು ನಮ್ಮ ಯಾವ ಶಕ್ತಿಯಿಂದನೂ ಒಲ್ದಿಲ್ಲ ಅಂತ ನಾನಂತೂ ಭಾವಿಸಿದ್ದೀನಿ. ಇದು ಏನು ಈಗ ನಾನು ಚೇರ್ಮನ್ ಆಗಿದ್ದೀನಿ ಅಂತಂತಂದ್ರೆ, ನೀವು ಮಂತ್ರಿಗಳಾಗೋದಕ್ಕೆ ಈ ಡೆಲ್ಲಿಗೆ ಹೋಗ್ತಾರೆ. ಡೆಲ್ಲಿಗೆಲ್ಲ ಹೋಗಿ ಎಷ್ಟು ಲಾಬಿಗಳು ಮಾಡಿದ್ದಾರೆ ಅಂತಂದ್ರೆ, ನಾನು ಒಂದು ದಿವಸ ಅಪ್ಲಿಕೇಶನ್ ಸಮೇತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮಾಡಿ ಅಂತ ಕೊಟ್ಟಿಲ್ಲ. ಅವರು ನನ್ನ ಕೆಲಸ ಗುರುತಿಸಿ ಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿ ಕೆಲಸ ಮಾಡ್ತೀನಿ. ಅವ್ರಿಗೇನ್ ತುಡಿತಾ ಇದೆ ಅಂದ್ರೆ, ಮಡಿವಾಳರು ಬಡವರಿಗೆ ತಲುಪಿಸ್ತಾರೆ, ಎಲ್ಲಾರ್ನೂ ಗೊತ್ತಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಕೊಟ್ಟಿದ್ದಾರೆ ನನಗೆ. ಅದು ಅವರ ಮಾತು ನಿಜ ಮಾಡ್ತೀನಿ ನಾನು. ಯಾಕೆ ಅಂತಂದ್ರೆ, ಏನು ನಮ್ಮ ಸುದೈವನೋ ಏನೋ, ಇವ ಕಳೆದ ಸಾಲಲ್ಲಿ 5 ಕೋಟಿ ಕೊಟ್ಟಿದ್ರು. ಈ ಸಾರಿ 33 ಕೋಟಿ ಇದೆ. ಅದರಲ್ಲಿ 30 ಕೋಟಿ ಈಗಾಗಲೇ ಈ ಎಲ್ಲಾ ಕ್ಷೇತ್ರಗಳಲ್ಲಿ ಫಲಾನುಭವಿಗಳ ಆಯ್ಕೆ ಮಾಡೋದಕ್ಕೆ ಪಟ್ಟಿ ಕಳಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ಏನು ಆಕ್ಷನ್ ಪ್ಲಾನ್ ಆಗೋಗಿದೆ. ಆಗೋಗಿ ಏನಾಗಿದೆ, ಒಂದು ಶ್ರೀಶಕ್ತಿ ಗುಂಪುಗಳಿಗೆ ಒಂದು 3.5 ಲಕ್ಷ, ಅದರಲ್ಲಿ 1.5 ಲಕ್ಷ ಸಬ್ಸಿಡಿ, 2 ಲಕ್ಷ ಲೋನು, ಅದು 4% ಬಡ್ಡಿ. ಈ ತರ ಒಂದು ಕ್ಷೇತ್ರದಲ್ಲಿ ಒಂದು, ಅದು MLA ಎರಡು ಬಾರಿ ಇಂತಿಗೆ ನಾನು ಹೇಳಿದ್ದೀನಿ. ಕಳೆದ ವರ್ಷಗಳಲ್ಲಿ ನಾವು ಒಂದೊಂದು ತಾಲೂಕಿಗೆ ಐದೈದು ಕೊಡಿಸಿದ್ದೆ ನಾನು. ಈಗ ಎರಡೆರಡಾದ್ರೂ ಕೊಡ್ಬೇಕು ಅಂತ ನಾನು ಮನವಿ ಮಾಡಿದ್ದೀನಿ. ಅದನ್ನ ಕೊಡ್ಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನೀವು ಯಾವ್ಯಾವ ಕ್ಷೇತ್ರಗಳಲ್ಲಿ ಇದ್ದೀರೋ ಆ ಕ್ಷೇತ್ರದ MLAಗಳ ಮುಖಾಂತರ, ಅಲ್ಲೇ ಕಮಿಟಿ ಚೇರ್ಮನ್ ಅವರೇ ಆಗಿರ್ತಾರೆ, ಅವ್ರ ಮುಖಾಂತರ ನಮಗ್ ಬರ್ಬೇಕು. ಬಂದಾಗ ನಾವು ಅದನ್ನ ಫೈನಲ್ ಮಾಡ್ತೀವಿ. ನಾವು ಅದನ್ನ ತಗೊಂಡು ನೋಡ್ತೀವಿ, ಅವ್ರು ಬಡವರು ಅಲ್ವಾ.
ಅದಕ್ಕೆ ಒಂದು ಏನಿದೆ, ಒಂದ್ ಕಾರ್ಗೆ ಒಂದು ಲೋನ್ ಇದೆ, ಒಂದು ಅಥವಾ ಎರಡು ಇದಾವೆ. ಮತ್ತೆ ಅರಿವು ಯೋಜನೆ ಅಂತಿದೆ. ಅರಿವು ಯೋಜನೆ ಅವರು ಓದಿದ ಆದ್ಮೇಲೆ 6 ತಿಂಗಳು ಆದ್ಮೇಲೆ ಸಾಲ ಕಟ್ಬೇಕಾಗುತ್ತೆ. ಅದು ಬ್ಯಾಂಕ್ ಬಡ್ಡಿ ಮುಖಾಂತರ ಕಟ್ಬೇಕಾಗುತ್ತೆ. ಮತ್ತು ನೇರ ಸಾಲ 1 ಲಕ್ಷ ಮಾಡಿದ್ದಾರೆ. ಪ್ರತಿ ಕಳೆದ ಸಾಲ 50,000 ಇತ್ತು, ಈ ಸರಿ 1 ಲಕ್ಷ ಮಾಡಿದ್ದಾರೆ. 50,000 ಕೊಡೋದಕ್ಕೆ, 50,000 ಕೊಟ್ರೆ ನಾವು ಅವ್ರು ಏನೋ ಖರ್ಚು ಮಾಡ್ಕೊಡ್ತೀವಿ ಅಂತ ಸ್ವಲ್ಪ ಮಾಡ್ಬಿಟ್ಟು ಅಂಗಡಿ ಓಪನ್ ಮಾಡಲ್ಲ, ಏನಿಲ್ಲ. 1 ಲಕ್ಷ ಕೊಟ್ರೆ ಅಷ್ಟು ಅಂಗಡಿ ಓಪನ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಮಾಡಿದ್ದಾರೆ. ಆಮೇಲೆ ಗಂಗಾ ಕಲ್ಯಾಣ ಯೋಜನೆ ಮಾಡಿದೆ. ಪ್ರತಿ ತಾಲೂಕುಗಳಲ್ಲಿ ಏನು 5,000, 5 ಲಕ್ಷದವರೆಗೂ ಹಣ ಬಿಡುಗಡೆ ಮಾಡೋದಕ್ಕೆ ಮಾಡಿದ್ದಾರೆ. ಇವೆಲ್ಲನೂ ತಲುಪಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತೆ ಯಾಕೆ ಅಂತಂದ್ರೆ ಎಲ್ಲಾರು ಅಧ್ಯಕ್ಷರಿಗೆ ಅರ್ಜಿ ಕೊಟ್ರೆ ಆಗಲ್ಲ. ನಮ್ಗೆ 5% ಇದೆ ಅಷ್ಟೇ. ಎಲ್ಲಾರು MLA ಕಮಿಟಿಯಲ್ಲೇ ಅವರು ಸೆಲೆಕ್ಷನ್ ಮಾಡಿ ಕಳಿಸ್ತಾರೆ. ನಾವು ಅದನ್ನ ಮೀಟಿಂಗ್ ಅಲ್ಲಿ ಇಟ್ಟು ಪಾಸ್ ಮಾಡಿ, ಅಂದ್ರೆ ನಾವು ತಗೊಂಡಾಗ ನನಗೆ ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಬಡವರು ಏನಿದ್ದಾರೆ ಅನ್ನೋದು 99% ಗೊತ್ತಿದೆ ನನಗೆ. ಅವ್ರು ಕನ್ಸಲ್ಟ್ ಮಾಡ್ತೀನಿ, ಇವ್ರು ನಿಜ ಅಲ್ವಾ ಅಂತ ಹೇಳಿ ಆಮೇಲೆ ಅದನ್ನ ಪಾಸ್ ಮಾಡಿಸ್ತೀವಿ. ಯಾಕೆ ಅಂತಂದ್ರೆ ಈಗ ಏನಾಗಿದೆ, ಯಾರು MLA ಹತ್ರ ಚೆನ್ನಾಗಿರ್ತಾರೋ ಅವ್ರ ಅರ್ಜಿಗಳು ಬಂದ್ಬಿಡ್ತವೆ, ಅವರೇ ತಗೊಂತಾ ಇರ್ತಾರೆ. ನನ್ಗೆ ಗೊತ್ತಿದೆ ಅದೆಲ್ಲ. ಅದಕ್ಕೂ ಬೇರೆ ಕಮಿಷನ್ ಏಜೆಂಟ್ಗಳಿದ್ದಾರೆ, ಅದಕ್ಕೆ ಅವರು ಮಾಡಿಸ್ಕೊಂಡ್ಬಿಡೋದು. ಇವೆಲ್ಲನೂ ಕಡಿತ ಮಾಡ್ತೀನಿ. ಆಮೇಲೆ ಯಾರಿಗೊಂದು ರೂಪಾಯಿ ಇದರಲ್ಲಿ ನಿಗಮದಲ್ಲಿ ಸಾಲ ಮಾಡಿ ಸಾಲ ಕೊಡಿಸ್ತೀನಿ ಅಂತ ಹೇಳಿ ಎಲ್ಲೂ 10 ರೂಪಾಯಿ ಕೊಡಂಗಿಲ್ಲ. ಯಾಕೆಂದ್ರೆ ನೇರವಾಗಿ ಅಲ್ಲೇ ಅಪ್ಲಿಕೇಶನ್ ಕೊಡ್ಬೇಕು, ನೇರವಾಗಿ ಅವ್ರ ಅಕೌಂಟ್ ದುಡ್ಡು ಬರ್ತದೆ. ಯಾರನ್ನು ಚೆಕ್ ಕೊಡೋದಾಗ್ಲಿ ಯಾವುದೇ ಮಧ್ಯವರ್ತಿಗಳಿಲ್ಲ ಇದು. ಹಂಗಾಗಿ ನೀವು ದಯವಿಟ್ಟು ಇದನ್ನೆಲ್ಲ ಪಡ್ಕೊಳ್ಳಿ. ದೇವರು ಮೊದಲು ಏನು ನಾನು ಏನ್ ಜಾಗೃತಿ ವೇದಿಕೆ ಯಾಕೆ ನಾನು ಹೆಚ್ಚು ಒತ್ತು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಸಂಘಟನೆ ಜಾಸ್ತಿ ಇದೆ, ಅದಕ್ಕೆ ನಾನು ಅಲ್ಲಿ ಒತ್ತು ಕೊಡ್ತೀನಿ. ನಾನು ಎಲ್ಲಿ ಸಂಘಟನೆ ಇರ್ತೀನೋ ನಾವು ರಾಜ್ಯ ಸಂಘ ಅಲ್ಲಿ ಇರ್ತದೆ. ನಾವು ಪ್ರತಿ ವರ್ಷ ನೀವು ಯಾವುದೇ ಫಂಕ್ಷನ್ ಮಾಡಿ ಬರ್ತಾ ಇದ್ದೇವೆ ನಾವು. ಯಾಕೆಂದ್ರೆ ನಿಮ್ದು ಸಂಘಟನೆ ಜೋರಿದೆ. ಹಂಗಾಗಿ ಮಂಜು ಅವರಿಗೆ ಏನು ನೀವೆಲ್ಲ ಸಂಘಟನೆಗಳು ಎಲ್ಲ ಏನು ಜಾಗೃತಿ ವೇದಿಕೆ ಎಲ್ಲ ಅಣ್ಣ ತಮ್ಮಂದ್ರು ಈ ಒಂದೇ ಜೊತೆಯಲ್ಲಿ ಕೆಲಸ ಮಾಡ್ತೀನಿ, ನನಗೆ ಅದು ತುಂಬಾ ಸಂತೋಷ ಆಗುತ್ತೆ. ಒಂದ್ ಫಂಕ್ಷನ್ ಒಂದು ಸ್ಟಾರ್ಟ್ ಮಾಡಿದ್ರೆ ನೀವೆಲ್ಲ ಜೊತೆಯಾಗಿ ಕೆಲಸ ಮಾಡ್ತೀರಿ. ನಾನು ಕೆಲವು ಟೈಮಲ್ಲಿ ನಮ್ಮವ್ರಿಗೆ ಹೇಳ್ತೀನಿ ಮಾದರಿಯಾಗಿ ನೋಡಿ ಕತ್ಕೊಳ್ಬೇಕು ಇವ್ರ ಹತ್ರ ಅಂತ. ಹಂಗಾಗಿ ನಿಮ್ಗೆ ಇನ್ನ ಹೆಚ್ಚಿನ ಶಕ್ತಿ ಬರ್ತದೆ ಅಂತ ನಾನು ದೇವರಲ್ಲಿ ಕಾಣ್ತಾ ಇದ್ದೀನಿ. ಆ ದೇವರು ನನ್ನ ಮನ್ಸಿಗೆ ಹೇಳ್ತಾ ಇದೆ, ಮಂಜು ಅವರು ಈ ಭಾಗದಲ್ಲಿ ಇನ್ನೂ ಹೆಚ್ಚು ಜಾಗೃತಿ ಮಾಡ್ತಾರೆ, ಇನ್ನೂ ಹೆಚ್ಚು ಜನ ಸೇರಿಸ್ತಾರೆ ಅನ್ನೋದು ನನಗೆ ಭಾವನೆ ದೇವರು ಅನಿಸ್ತಾ ಇದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಏನು ಇಲ್ಲಿ ನನಗೆ ಇಡೀ ಬೆಂಗಳೂರಲ್ಲಿ ವಿಜಯನಗರದಲ್ಲಿ ಇದ್ದಂಗೆ ಬೇರೆ ಕಡೆಯಿಂದ ಜಾಸ್ತಿ ಇದ್ದಾರೆ, ನನ್ಗೆ ಗೊತ್ತಿದೆ. ನಾನು ಬೆಂಗಳೂರಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿದೆ. ಅದ್ರಲ್ಲಿ ಸಂಘಟಿತ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಕಾಲು ಎಳಿತಾರೆ ನಮ್ಮ ನಮ್ಮವ್ರು. ಇಲ್ಲ, ಹಿಂಗ ಆಗ್ ಬಿಡ್ದಿರ ಒಗ್ಗಟ್ಟಾಗಿ ಕೆಲಸ ಮಾಡ್ತಾವ್ರೆ, ಚೆನ್ನಾಗಿ ಕೆಲಸ ಮಾಡ್ಲಿ, ಇನ್ನೂ ಒಳ್ಳೇದಾಗ್ಲಿ ದೇವರು ಅಂತೇಳಿ ಏನು ನಾವು ನಮ್ಮ ಸ್ವಾಮೀಜಿಗಳ ಆಶೀರ್ವಾದ 100ಕ್ಕೆ 99% ಆಶೀರ್ವಾದ ನನ್ನ ಏನ್ ನಿಗಮಕ್ಕೆ ಆಗ್ಬೇಕಾದ್ರೆ ಆ ದೇವರ ಆಶೀರ್ವಾದ, ಇವ್ರ ಆಶೀರ್ವಾದ ಇದ್ದಿದ್ದರಿಂದ ನನಗೆ ಆಗಿರೋದು ಅಂತ ನಾನಂತೂ ಹೇಳಕ್ ಗಂಟಾಗೋಷ್ಟು ಹೇಳ್ತಾ ಇದ್ದೀನಿ. ನನಗೆ ಎಲ್ಲ ಸುಮಾರು ಜನ ಮಾತಾಡಿದ್ರು, ನೀ ಹೆಂಗೆ ನಿಂಗೆ ಆಯ್ತು, ನಿನ್ಗೆ ದೇವರೇ ಮಾಡ್ಸಿರೋದು ಅಂತ ಸುಮಾರು ಜನ ಹೇಳಿದ್ರು. ಯಾಕೆಂದ್ರೆ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿ ಜೊತೆಲಿರೋಂಥವ್ರು ಅಲ್ಲೇ ಡೆಲ್ಲಿಗೆ ಹೋಗಿದ್ರು, ಅಲ್ಲಿಂದ ಮತ್ತೆ ಅವರು ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋಗಿದ್ರು, ಎಲ್ಲರನ್ನು ತಪ್ಪಿ ಕೊನೆಗೆ ನಮ್ಗೆ ಮಾಡ್ಬೇಕು ಅಂತ ಏನ್ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆದ್ರಿಂದ ನಾನು ಸಮೇತ ಏನ್ ಸಮಾಜದ ಕೆಲಸಗಳ ಬಡವರು ಕಟ್ಟ ಕಡೆ ಮಡಿವಾಳರಿಗೆ ತಲುಪಿಸೋಕೆ ಪ್ರಯತ್ನ ಮಾಡ್ತೀನಿ. ನನಗೆ ಏನಾದ್ರೂ ಅದಕ್ಕೆ ಸಣ್ಣ ಪುಟ್ಟ ಕುಂದ ಕೊರತೆಗಳು ಬಂದ್ರೆ ನೀವು ಹೇಳಿ, ನಾವನ್ನ ತಿದ್ಕೊಂಡು ಸಮಾಜ ಕಟ್ಟೋ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ನಾವು ನಿಮಗೆ ಗೊತ್ತಿಲ್ಲ, ನಾನು 2013ರಲ್ಲಿ ನಾನು ರಾಜ್ಯಾಧ್ಯಕ್ಷನಾದೆ. ನಾನು ರಾಜ್ಯಾಧ್ಯಕ್ಷನಾದಾಗ ನಮ್ಮ ಸಮಾಜದ ಎಜುಕೇಶನ್ ಎಷ್ಟಿತ್ತು ಅಂತಂತಂದ್ರೆ 0.4% ಇತ್ತು, 0.4% ಇತ್ತು ಎಜುಕೇಶನ್. ಇವತ್ತು ಪ್ರತಿಭಾ ಪುರಸ್ಕಾರ ಮಾಡೋದ್ರಿಂದ ಏನಾಗಿದೆ ಅಂದ್ರೆ ನಾವು ಪ್ರೈಸ್ ತಗೋಬೇಕು ತಗೋಬೇಕು ಅಂತ ಹೇಳಿ ಎಲ್ಲ ಮಕ್ಕಳು ಓದಕ್ ಸ್ಟಾರ್ಟ್ ಆಗಿ ಈಗ ನೀವು ಹೇಳ್ತೀರಾ 4% ಆಗಿದೆ ನಮ್ದು. ಅದಕ್ಕೆ ನಾನು ಅದು ಇದು ಯಾರು ಹೇಳಿದ್ದಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಸರ್ವೆ ತರಿಸಿದ್ರು. ಆ ಟೈಮ್ಗೆ ನಾನು ಏನಕ್ಕೋ ಹೋದೆ ಅಲ್ಲಿ ಮುಖ್ಯಮಂತ್ರಿಗಳಿಗೆ ಹತ್ರ. ಅವ್ರು ತಗೊಂಬಂದ್ರು, ಅವ್ರ ಜಾತಿ ಲೀಡರ್ ತಗೊಂಬಂದ್ರು. ನೋಡಿ ಸರ್, ನಮ್ದಿರೋದು 40 ಲಕ್ಷ, ಇವ್ರು ಇರೋದು 60 ಲಕ್ಷ, 6 ಲಕ್ಷ, 6 ಲಕ್ಷ ಜನ ನಮ್ಗಿನ್ನ ಜಾಸ್ತಿ ಓದ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲಿ ನನ್ಗೆ ಎಷ್ಟು ಹೆಮ್ಮೆ ಆಯ್ತು ಅಂತಂದ್ರೆ ನಿಜವಾಗ್ಲೂ ಸಾರ್ಥಕ ಆಯ್ತು. ಯಾಕೆಂದ್ರೆ ಬಡಿದು ಎಬ್ಬಿಸ್ತಾ ಇಡೀ ಈಗ ಹೇಳ್ತಾರೆ ಜನ, ನಂಜಪ್ಪ ಏನ್ ಮಾಡ್ದು ಅವ್ನು ಏನೋ ಹೇಳ್ತಾರೆ 108, ಅವೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋಕ್ ಹೋಗಲ್ಲ. ನನಗೆ ಗೊತ್ತಿದೆ, ಇಡೀ ರಾಜ್ಯ ಸುತ್ತಿ ಮಡಿವಾಳರ ಬಡಿದು ಎಬ್ಬಿಸ್ತೀವಿ. ಅದಂತೂ ನನ್ಗೆ ಆತ್ಮ ತೃಪ್ತಿ ಇದೆ. ಆ ದೇವರು ಯಾಕೆ ಅಂತಂದ್ರೆ ನೀವು ಎಲ್ಲಾದ್ರೂ ಉತ್ತರ ಕರ್ನಾಟಕ, ನೀವು ಉತ್ತರ ಕರ್ನಾಟಕ ಕಡೆ ಹೋದಾಗ ನೀವು ನಂಬ್ತೀರಾ ಬಿಡ್ತೀರಾ, 4 ಕಿಲೋಮೀಟರ್ ಮೆರವಣಿಗೆ ಇರ್ತೈತೆ ನಮ್ಮದು ಮಾಚಿದೇವರ ಜಯಂತಿಗೆ. ನಮ್ ಕಣ್ಣುಗಳು ಹಂಗೆ ಕಣ್ಣು ನೀರು ಬರುತ್ತೆ ಅಷ್ಟು. ನೀವು ನಂಬ್ತೀರ, 10 ರೂಪಾಯಿ ಕೊಡ್ಬೇಕು, ಅವನು ಫಂಕ್ಷನ್ ಬರ್ಬೇಕು. ಕಾನೂನಲ್ಲಿ 10 ರೂಪಾಯಿ ಕೊಡೋದಷ್ಟೇ. ನೀನು 10 ರೂಪಾಯಿ ಮೇಲೆ ಎಷ್ಟೇ ಕೊಡು, ಆದ್ರೆ 10 ರೂಪಾಯಿ ಕಂಪಲ್ಸರಿ ಕೊಡ್ಬೇಕು ಮನೆಗೆ. ಈ ತರ ಮಾಡಿ ಫಂಕ್ಷನ್ ಮಾಡ್ತಾರೆ ಪಾಪ ಅವರು. ಅದನ್ನೆಲ್ಲ ನೋಡಿದ್ರೆ ನಾನು ಅವರು ಏನು ಉತ್ತರ ಕರ್ನಾಟಕದಲ್ಲಿ ಬಡವರು ಇದ್ದಾರೆ, 500 ರೂಪಾಯಿ ಸಂಪಾದನೆ ಮಾಡೋಕ್ಕೂ ಕಷ್ಟ ಇದೆ ಅವರು. ಅವ್ರಿಗೋಸ್ಕರ ಏನು ನಾವೆಲ್ಲ ಒಗ್ಗಟ್ಟಾಗಿ ಏನು SC ಹೋರಾಟ ಮಾಡ್ಬೇಕು ಅಂತಿದ್ದಾರೆ, ಅದಕ್ಕೆಲ್ಲ ಉತ್ತೇಜನ ಕೊಟ್ಟು ನಾವೆಲ್ಲ ಏನು ಕೆಲಸ ಮಾಡ್ತಾ ನಮ್ಮ ಕಾರ್ಯಪ್ರವೃತ್ತರಾಗ್ಬೇಕು. ನೀವೆಲ್ಲ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗ್ಲೂ ಇರ್ಲಿ. ನಿಮ್ಮ ಮಡಿವಾಳರು ಏನು ನನ್ನ ಮಡಿವಾಳ ಬಂಧುಗಳು, ನಂಜಪ್ಪ ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ, ನಿನ್ಗೆ ಇರ್ತಾರೆ. ನಾವು ಅದನ್ನೆಲ್ಲ ತಲೆ ಕೆಡಿಸು, ಒಂದು 100 ಜನದಲ್ಲಿ 5 ಜನ ಅಪೋಸ್ ಮಾಡೋರು ಇರ್ತಾರೆ. ಎಲ್ಲ ಮುಕ್ಕು ನೇರವಾಗಿ ನಾವು ಕೆಲಸ ಮಾಡಕ್ ಆಗಲ್ಲ. 10 ಜನಕ್ಕೆ ಅನುಕೂಲ ಆಗಿರ್ತದೆ, ಒಬ್ಬರಿಗಿಬ್ಬರಿಗೆ ಆಗಿರಲ್ಲ. ಇದಕ್ಕ ಅವ್ರು ಬೈಕೊಂತಾರೆ, ಇರ್ಲಿ, ನಾನು ಯಾರಿಗೂ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ದೇವರ ಆಶೀರ್ವಾದ ಒಂದಿದೆ. ಆ ದೇವರ ಆಶೀರ್ವಾದ ಎಷ್ಟು ದಿವಸ ಇರ್ತದೋ ಅಷ್ಟು ದಿವಸ ನಾನು ನಮ್ಮ ಮಡಿವಾಳ ಕೆಲಸ ಮಾಡ್ತೀನಿ. ಯಾವಾಗ್ಲೂ ನಿಮ್ಮ ಆರೈಕೆ ನನ್ನ ಮೇಲೆ ಇರ್ಲಿ ಅಂತ ಹೇಳ್ತಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಮಡಿವಾಳ ಮಾಚಿದೇವ.